ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತದವರಿಗೆ. ನಾನು ಇವತ್ತು ಬಂದಿದ್ದೀನಿ ಗುರುಮಿಟ್ಕಲ್ ಸಂತೆಯಲ್ಲಿರುವಂಥ ದನಗಳ ಸಂತೆಗೆ. ನಾನು ಇವತ್ತು ಈ ಒಂದು ಗುರುಮಿಟ್ಕಲ್ ಸಂತೆಯಲ್ಲಿ ಈ ವಾರದಲ್ಲಿ ಯಾವ್ಯಾವ ರೀತಿ ಇದೆ ಅಂತ ಈ ದನಗಳು ಅಂತೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ್ಯಾವ ರೀತಿಯಾಗಿ ದನಗಳಿದೆ ಅಂತ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮ್ಮ Satish Madri. Welcome to Darshak Nidhi channel.
ಏ ನನ್ ಕಡೆಗೆ ಯಾಕ ಅವ್ರ ಕಡೆ ನಾ ಅದ್ ಮಾಡಿ ಇಲ್ಲ ನಿಂದ ಯಾಕ?
ಎಷ್ಟೆಲ್ಲ ಹತ್ರ ಅಣ್ಣ? ಎಷ್ಟೆಲ್ಲ ಹತ್ರ?
ಅವ್ರ ತೊಂಬ ತೊಂಬತ್ ಕೇಳಕತ್ರ.
ತೊಂಬತ್ತು ಕೇಳತ್ತಾರ. ನೀವ್ ಎಷ್ಟೆಲ್ಲ ಹತ್ರ ಅಣ್ಣ?
ನಾ ಒಂದ್ ಲಕ್ಷ ಕೇಳಿ.
ಒಂದ್ ಲಕ್ಷ ಹೇಳತ್ರಿ. ಐದರದಾಗ ಹಿಂದಕ್ ಮುಂದಕ್ಕೆ ಆಲತ್ತ ಅಣ್ಣ.
ಹಾ,
ಯಾವ ಅಣ್ಣ ಅವರಿ?
ಗಣಪುರ ಅಣ್ಣ.
ಗಣಪುರ. ಅಣ್ಣ ಏನ್ ರೇಟ್ ಹೇಳಿರಿ ನೀವು ಹೇಳಕ್?
ಒಂದ್ ಇಪ್ಪತ್ತೇಳಿ.
ಒಂದು ಇಪ್ಪತ್ತು. ಎಷ್ಟಲ್ಲ ಅಣ್ಣ?
ಈಗ ಆಯ್ತು, ಕೈಡಲ್ ಸರಿ ಬಂದ.
ಕಡೆ ಸಮೀಪ ಅಲ್ಲ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six zero one nine one three seven one.
Double seven six zero one nine one three seven one. ಅಣ್ಣ ನೀವು ವ್ಯಾಪಾರಿ ಯಾರು ರೈತರ?
ಹಾ,
ರೈತರ ವ್ಯಾಪಾರನೂ ಮಾಡ್ತೀರಿ, ರೈತರನ್ನೂ ಅದ್ರಿ?
ಏ ಇಲ್ಲಣ್ಣ, ರೈತ್ರಿ ನಾವು.
ರೈತರು ಇದ್ದೀರಿ. ನೋಡ್ರಿ ಫ್ರೆಂಡ್ಸ್, ಇವೊಂದು ಅಣ್ಣವರು ಇವರು ಕೇಳ್ತಾ ಇದ್ದಾರೆ. ಎಷ್ಟು ಕೇಳತ್ತಾರ ಇವರು?
ತೊಂಬತ್ತು ಕೇಳಕತ್ತಾರ.
ತೊಂಬತ್ತು ಆಗ್ಯದ. ತೊಂಬತ್ತಿಗೆ ನಾವು ಮುಗಿಸಿ ಅಂತ ಹೇಳ್ತಾ ಇದಾರೆ. ಅಣ್ಣವರು ತೊಂಬತ್ತೈದು ಹೇಳ್ತಾ ಇದಾರೆ. ನೋಡ್ರಿ, ನೋಡೋಣ ಏನೇನಾಗುತ್ತೆ ಅಂತ. ಇಲ್ಲಿ ಮುಗಿತಾ ಇದೆ ನೋಡ್ರಿ. ತಗೊಂಡಿದಾರೆ ಅಣ್ಣವರು. ಎಷ್ಟು ಎಷ್ಟು ತಗೊಂಡ್ರಿ ಅಣ್ಣ? ಎಷ್ಟು ಬಿಟ್ರಿ ಈಗ?
ತೊಂಬತ್ತಕ್ಕೆ ಬಿಟ್ರಿ.
ತೊಂಬತ್ತಕ್ಕೆ ಬಿಟ್ರಿ. ಬರ್ತಿ ತೊಂಬತ್ತಕ್ಕೆ ಬಿಟ್ರಿ. ಯಾವ ಯಾವ ಅಣ್ಣ ನಿಮ್ದು? ಎಂಪರ. ಈಗ ತಗೊಂಡ್ರಿ ಅಣ್ಣ ಎಂಪರ ತಗೊಂಡವ್ರು ಯಾರ? ನೀವು ರೈತರ? ಹಾ ಸರಿ ಸರಿ. ಏನು ನೀವು ವ್ಯವಸಾಯ ಬಳಸ್ತೀರಿ ಈಗ? ಹೌದೌದು, ಸರಿ ಸರಿ, thank you. ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿಯ ಒಂದು ಜೊತೆ ಎತ್ತು ಹೋರಿಗಳಿದೆ. ನೀವು ಇದ್ರ ಬಗ್ಗೆ ಏನು ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಹೋರಿಗಳು ಯಾವ ರೀತಿ ಇದೆ ಅಂತ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಅನಿಲ್.
ಅನಿಲ್ ಅಣ್ಣ. ಯಾವ ಊರು ಅಣ್ಣ ಹೋರಿವು?
ಗುಂಜನೂರ್ ಅಣ್ಣ.
ಹಾ, ಮುಂಜಾನೂರು.
ಗುಂಜನೂರ್.
ಅಣ್ಣ ಏನ್ ರೇಟ್ ಹೇಳಿರಿ?
ಒಂದ್ ಇಪ್ಪತ್ತು.
ಒಂದು ಇಪ್ಪತ್ತು ಹೇಳಿರಿ. ಅಣ್ಣ ಏನ್ ಕೊಡ್ತೀರಿ ಲಾಸ್ಟ್?
ಲಾಸ್ಟ್ ತೊಂಬತ್ತಾದ್ರೆ ಕೊಡ್ತೀವಿ.
ತೊಂಬತ್ತಾರು ಕೊಡ್ತೀರಿ. ಅಣ್ಣ ಎಷ್ಟೆಲ್ಲ ಹಾಕಿವು?
ಆರ್ ಆರ್ ಅಲ್ಲ.
ಆರಲ್ಲ ಅಣ್ಣ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven eight nine two nine two zero two five two eight two eight two
Seven eight nine two zero two five two eight two. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಇಲ್ಲಿ ಬಂದು ಈ ಒಂದು ಎತ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ಫ್ರೆಂಡ್ಸ್, ಇಲ್ಲಿ ಕಮ್ಮ ಜಾತಿಯ ಎರಡು ಎತ್ತುಗಳಿದೆ ನೋಡಿ ಫ್ರೆಂಡ್ಸ್. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳಿ ಕೊಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಮೊದಲು ಯಾವ ರೀತಿ ಇದೆ ಎತ್ತುಗಳಂತ. ಅಣ್ಣ ನಮಸ್ತೆ.
ನಮಸ್ಕಾರ.
మీ పేరన్నా?
ಜಗದೀಶ್.
ಜಗದೀಶ್ ಅಣ್ಣ, ಯಾವ ಊರು ಅಣ್ಣ ಎಡ್ಲು?
ತೋರಣ ದೀಪ.
ಹಾ,
ತೋರಣ ದೀಪ, ತೋರಣ ದೀಪ.
ತೋರಣ ದೀಪ.
ಹಾ, ಯಾದಗಿರಿ ಡಿಸ್ಟಿಕ್.
ಯಾವ ವರ್ಷ ಅನ್ನೋದು? ಯಾದಗಿರಿ. ನೀವು ಕನ್ನಡ ಮಾತಾಡ್ತೀರಾ ಮತ್ತೆ ಯಾದಗಿರಲ್ಲ?
ಕನ್ನಡ ಆಡ್ತೀರ.
ಅದೇ ನಾ ಅದಕ್ಕೆ ಕೇಳ್ತೀನಿ, ನೀವು ಕನ್ನಡ ಮತ್ತೆ ತೆಲುಗು ಅಂತಲತ್ತಿಲ್ಲ, ಅದೇ ಅಲ್ಲತ್ತಿನ. ಅಣ್ಣ, ಇವು ಎಷ್ಟೆಲ್ಲ ಹಾಕ್ಯಾವ?
ಆರಣ್ಣ.
ಆರಲ್ಲ ಹಾಕ್ಯಾವ. ಅಣ್ಣ, ಏನ್ ರೇಟ್ ಹೇಳಿರಿ?
ತೊಂಬತ್ತೈದು ಅಣ್ಣ.
ತೊಂಬತ್ತೈದು. ಅಣ್ಣ, ಎಷ್ಟು ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ತೊಂಬತ್ತಣ್ಣ.
ತೊಂಬತ್ತಾದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six eight six seven six nine four seven four seven four.
Nine six eight six seven six nine four seven four. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಇದು ನಮ್ಮ ಯಾದಗಿರಿ ಸಮೀಪದಲ್ಲಿರುವ ತೋರಣದೀಪ ಒಂದು ಎತ್ತುಗಳಿದೆ, ಬಂದು ನೀವು ತೆಗೆದುಕೊಂಡು ಹೋಗೋದು. ನೋಡಿ ಫ್ರೆಂಡ್ಸ್, ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Thank you. ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿಯ ಎರಡು ಬಲಿಷ್ಠವಾದಂತಹ ಹೋರಿಗಳಿದೆ. ನೀವು ತೋರಿಸ್ತೀನಿ ಯಾವ ರೀತಿ ಇದೆ ಹೋರಿಗಳಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಅಣ್ಣವ್ರಿಗೆ ಕೇಳಿ. ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿ ಎತ್ತುಗಳು ಇವತ್ತು ತುಂಬಾ ಬಂದಿದೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮೋಹನ್ ಅಂತ.
ಮೋಹನ್. ಅಣ್ಣ ಯಾವ ಊರು ಅಣ್ಣ ಹೋರಿ?
ಯಾನಗುಂದಿ.
ಯಾನ ಮಂದಿ. ಎಷ್ಟೆಲ್ಲ ಹಾಕ್ಯಾವ ಅಣ್ಣ?
ಆರ್ ಆರ್.
ಆರಲ್ಲ ಅಣ್ಣ. ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು ನಲ್ವತ್ತೇಳು.
ಒಂದು ನಲ್ವತ್ತು. ಏನ್ ಬಿಡ್ತೀರಿ ಅಣ್ಣ ಲಾಸ್ಟ್?
ಲಾಸ್ಟು ಒಂದು ಇಪ್ಪತ್ತಕ್ಕೆ ಬಿಡ್ತೇವೆ.
ಒಂದು ಅದು ಒಂದು ಇಪ್ಪತ್ತಾದ್ರೆ ಬಿಡ್ತೀರಿ.
ಬಿಡ್ತೀವಿ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three zero four six four one six nine five five.
Six three zero four six four one six nine five. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಎತ್ತುಗಳು ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಮಾತ್ರ. Thank you ಅಣ್ಣ. ಫ್ರೆಂಡ್ಸ್, ಕಮ್ಮ ಜಾತಿಯ ಒಂದು ಹೋರಿ, ಸಿಂಗಲ್ ಹೋರಿ ಇದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರು ಬೇಕಾದ್ರೆ ನೀವು ಬಂದು ಕಂಬೇರಿ ಜಾತಿಯ ಒಂದು ಎತ್ತಿದೆ ಹೋರಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ, ತುಂಬಾ ಚೆನ್ನಾಗಿದೆ, ಸಿಂಗಲ್ ಹೋರಿ ಇದೆ. ಅಣ್ಣ ನಮಸ್ತೆ ಅಣ್ಣ.
Sahil అన్న.
ಸಾಯಿಲ ಅಣ್ಣ, ಯಾವ ಊರ್ದಣ್ಣ ಕೊಡೋದು?
సాహిల్. అన్పూర్.
ಹಾ, ಅನ್ಪೂರ್.
అన్పూర్. అన్పూర్.
అన్న ఏం రేట్ చెప్పినావు?
అరవై ఎనిమిది.
అరవై ఎనిమిది చెప్పినావు. ఏం ఇస్తావు లాస్ట్?
అరవై అరవై అయితే ఇడుస్తా.
అరవై అయితే ఇస్తావు. అన్న ఎన్ని వన్లు ఉండదు?
ఆరు వన్లు.
ఆరు వన్లు ఉండదు. అన్న మీ మొబైల్ నెంబర్ చెప్పండి.
Double eight six one two three four six double one.
Double eight six one two three four six double one. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಹೋರಿಯನ್ನು ಬಂದು ತೆಗೆದುಕೊಂಡು ಹೋಗೋದು.
ఏయ్ అడ్పా.
ನೋಡಿ ಫ್ರೆಂಡ್ಸ್, ಹೋರಿ ಮಾತ್ರ. ನಿಮ್ ಜೋಡಿ ಅಮ್ಮ ಏನ అమ్మినావా?
జోడి అమ్మినా అది.
ఎందుకు అట్లా ఇల్లేదుండేనా?
అది క్లియర్ ఉండే, క్లియర్ ఉండే దాన్ని అమ్మిన. క్లియర్.
ఇప్పుడు ఎందుకు అమ్ముతున్నా? దీని జోడి మనం తీసుకోవచ్చు కదా.
దీని జోడి తీసుకున్న వచ్చిన కుదిరితే తీసుకపోతా, అమ్ముకో అమ్మాలంటే అమ్ముపోతా. ధర వచ్చిందంటే అమ్ముతా, లేదు దీని జమ కుదిరినట్టు తీసుకుపోతా.
లేదంటే తీసుకుపోతా దీని జత చూడడానికి వచ్చిన.
విన్నర్ చూడడానికే, విన్నర్ చూడడానికే.
అన్న రైతు రైతుల మీరు వ్యాపారులా?
రైతులు ఉన్నారు.
సరే, thank you.
నేను ఐడియా ಮಾಡಿ.
ಫ್ರೆಂಡ್ಸ್, ಇಲ್ಲಿ ಕಂಬೇರಿ ಜಾತಿಯ ಒಂದು ಸಿಂಗಲ್ ಎತ್ತಿದೆ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಸಂಪೂರ್ಣ ಇದ್ರ ಮಾಹಿತಿ ಕೇಳ್ತೀನಿ. ನೀವು ಬೇಕಾದ್ರೆ ಕೇಳ್ಕೊಂಡು ನೀವು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ನೀವು ಎದುರನ್ನು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್.
ಯಾವ್ರು? ಕಂಬೇರಿ ಅದ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಮಾಳಪ್ಪ.
ಮಾಳಪ್ಪ. ಯಾವ ಅಣ್ಣ ಎತ್ತು?
ಕರಣಿ. ಕರಣಿ.
ಕರಣಿಗೆ, ನಂಜಪಲ್ಲಿ ಕರಣಿಗೆ.
ನಿಂದಪಲ್ಲಿ ಕರಣಿ.
ಅಣ್ಣ ಎಷ್ಟೆಲ್ಲ ಹಾಕಿದ್ದು?
ಹಾ.
ಅಲ್ಲ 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 ಮುಗ್ದು.
ಅಲ್ಲಿ ಮುಗ್ದಾರಿ.
ಅಣ್ಣ ಏನ್ ರೇಟ್ ಹೇಳಿರಿ?
ಎಪ್ಪತ್ತೈದು.
ಎಪ್ಪತ್ತೈದು. ಏನ್ ಬಿಡ್ತೀರಿ ಲಾಸ್ಟ್?
ಎಪ್ಪತ್ತಾರು ಬಿಡ್ಬೇಕಂದ್ರೆ.
ಎಪ್ಪತ್ತಾರು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Mobile number
mobile number ಗೊತ್ತಿಲ್ಲ ನೋಡ್ರಿ.
ನೋಡಿ ಫ್ರೆಂಡ್ಸ್, ಇವ್ರ ಮೊಬೈಲ್ ನಂಬರ್ ಬಂದ್ಬಿಟ್ಟು double nine eight zero six nine seven six two seven. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ತುಂಬಾ ಚೆನ್ನಾಗಿದೆ.
ಕಂಬೇರಿ ಜಾತಿಯ ಕಂಬೇರಿ ಅಥವಾ ತ- ತೆಲುಗಿನಲ್ಲಿ ಕಮ್ಮ ಅಂತ ಹೇಳಿ ಕರೀತಾರೆ. ನೋಡಿ ಫ್ರೆಂಡ್ಸ್, ಈ ಎತ್ತುಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ತಗೋತೀನಿ ಅಣ್ಣವ್ರ ಹತ್ರ. ನೋಡಿ, ಎತ್ತುಗಳು ನೋಡಿ ಯಾವ ರೀತಿ ಇದೆ ಅಂತ.
హై.
ಬನ್ನಿ ಫ್ರೆಂಡ್ಸ್, ಕೇಳೋಣ ಅಣ್ಣವ್ರಿಗೆ ಯಾವ ರೀತಿ ಏನೇನಿದೆ ಅಂತ.
హై. హై.
ಅಣ್ಣ, ಈ ಕಡೆ ತಿರ್ಗಿ. ನಮಸ್ತೆ ಅಣ್ಣ, ನಮಸ್ತೆ.
నమస్తే.
అన్న, మీ పేరు?
నా పేరు ఖాజమియా.
కాజమియా. ಯಾವ ఊరు ఎడ్లు?
గోకుల్ నగర్.
గోకుల.
గోకుల్ నగర్.
గోకుల్ నగర్. యాడ వస్తుంది ఇది?
మద్దూరు పక్కల.
మద్దూరు పక్కల. అన్న, ఎన్ని వన్ ఉన్నాయి?
ఆర్ఆర్ వాళ్ళు ఉన్నాయి.
ఆరు ఆరు వన్లు ఉన్నాయి. ఏం రేట్ చెప్పినావు అన్న?
లక్ష ఇరవై.
లక్ష ఇరవై చెప్పినావు. లాస్ట్ ఎంతవరకు ఇస్తావు?
లక్ష అయితే సార్.
లక్ష అయితే ఇస్తావు. మీ మొబైల్ నెంబర్ చెప్పండి.
తొమ్మిది ఏడు.
తొమ్మిది ఏడు.
సున్నా నాలుగు.
సున్నా నాలుగు.
ఏడు తొమ్మిది.
ఏడు తొమ్మిది.
రెండు ఐదు.
రెండు ఐదు.
ఆరు సున్నా.
ఆరు సున్నా. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ನೀವು ಊರಿಗೆ ನೀವು ತೆಗೆದುಕೊಂಡು ಹೋಗ್ಬೋದು.
హాయ్.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಎತ್ತುಗಳು.
హాయ్.
Thank you ಅಣ್ಣ. ನೋಡಿ ಫ್ರೆಂಡ್ಸ್, ಕಮ್ಮ ಜೊತೆ ಎರಡು ಹೋರಿಗಳಿದೆ. ನಿಮ್ಗೇನಾದ್ರು ಬೇಕಾದ್ರೆ ಇಲ್ಲಿ ನಾನು ಅಣ್ಣವರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಸಂಪೂರ್ಣ ಮಾಹಿತಿಯನ್ನು ಕೇಳಿ ನಿಮಗೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ, ಸಣ್ಣ ಹೋರಿಗಳಿದೆ, ಹೈಟ್ನಲ್ಲೂ ತುಂಬಾ ಚೆನ್ನಾಗಿದೆ. ನಾನು ಸಂಪೂರ್ಣವಾದ ಮಾಹಿತಿ ಕೇಳಿ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. అన్న, నమస్తే.
నమస్తే అన్న.
మీ పేరన్నా?
విష్ణుమూర్తి.
ఆ?
విష్ణుమూర్తి.
విష్ణుమూర్తి అన్న, ఎవరు అన్న కొడలు?
పెద్దపసులు.
పెద్దపసులోది. అన్న, ఏం రేట్ చెప్పినావు?
తొంభై ఐదు.
తొంభై ఐదు. ఎంతవరకు ఇస్తావు లాస్ట్?
ఐదు వేలు తక్కువ చేస్తాం.
ఐదు వేలు తక్కువ అయితే ఇస్తావు. ఎనభై ఐదు అయితే ఎనభై అయితే ఇస్తావు.
తొంభై ఐదు, తొంభై చేస్తాం.
తొం- తొంభైకి ఇస్తావు. అన్న, ఈ ఎన్ని వన్లు ఉన్నాయి?
రెండు వందలు ఉన్నాయి.
రెండు రెండు వన్లు ఉన్నాయి. అన్న, మీ మొబైల్ నెంబర్ చెప్పండి. Six three zero five eight nine eight zero three one. ನೋಡಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸಣ್ಣ ಒಂದು ಹೋರಿಗಳಿದೆ, ಹೈಟ್ನಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲಿ ಕಂಬೇರಿ ಜಾತಿಯ ಒಂದು ಎರಡು ಹೋರಿಗಳಿದೆ. ನಿಮಗೆ ಇದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಯಾವ ರೀತಿ ಇದೆ ಹೋರಿಗಳಂತ. ನೋಡಿ ಫ್ರೆಂಡ್ಸ್, ನೀವು ಸಂಪೂರ್ಣ ಒಂದು ಮಾಹಿತಿಯನ್ನು ಕೇಳ್ತೀನಿ ಅಣ್ಣವ್ರಿಗೆ ಕೇಳಿ. ನೀವು ಮೊದಲು ಎತ್ತುಗಳು ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಕಂಬೇರಿ ಜಾತಿಯ ತುಂಬಾ ಎತ್ತುಗಳು ಬಂದಿದೆ ಇವತ್ತು ಸಂತೆಗೆ. ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಮಾದೇವಪ್ಪ.
ಮಾದೇವಪ್ಪ. ಅಣ್ಣ, ಇವು ಎಷ್ಟೆಲ್ಲ ಹಾಕ್ಯವ?
ಆರ್ ಆರು.
ಆರಲ್ಲ. ಅಣ್ಣ, ಏನ್ ರೇಟ್ ರೀ?
ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತೈದು ರೀ. ಅಣ್ಣ, ಎಷ್ಟು ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ಒಂದು ಹತ್ರ ಕೊಟ್ಟು.
ಒಂದು ಅವರ್ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double eight.
Nine double eight.
Zero eight.
Zero eight.
Double four.
Double four.
Nine three eight.
Nine three eight. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ಈ ಗುರುಮಿಟ್ಕಲ್ ಸಂತೆಯಲ್ಲಿ ಇಂಥ ಹೋರಿಗಳಿದೆ. ಈ ಬೂರ್ಪಲ್ಲಿ ನಮ್ಮ ಕರ್ನಾಟಕದಲ್ಲೇ ಬರುತ್ತೆ ಫ್ರೆಂಡ್ಸ್. ಒಳ್ಳೆ ಸಾರಿಗೆ ವ್ಯವಸ್ಥೆ ಇದೆ. ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲ ಕಮ್ಮ ಜಾತಿಯ ಒಂದು ಸಣ್ಣ ಹೋರಿಗಳಿದೆ. ನೀವು ಆ ಹೋರಿ ನೋಡ್ರಿ ಮೊದಲು, ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನೋಡ್ರಿ ಯಾವ ರೀತಿ ಇದೆ ಹೋರಿಗಳಂತ. ಅಣ್ಣ, ಈ ಕಡೆ ಮಲ್ಲನ.
నమస్తే అన్న.
నమస్తే అన్మిరెడ్డి.
అన్న, మీ పేరు? అనిమిరెడ్డి. ಯಾವ కోడలివి?
మద్దూరు పక్కల చింతలరెడ్డి.
మద్దూరు పక్కల చింతల రెడ్డి.
ఆ చింతలరెడ్డి.
చింతల రెడ్డి. ఇది ఎన్ని వన్ ఉన్నాయి?
నాలుగు నాలుగు వందలు.
నాలుగు నాలుగు వన్ ఉన్నాయి. ఏం రేట్ చెప్పినా?
నేనా ఎనభై చెప్పిన.
ఎనభై. లాస్ట్ ఎంత వరకు ఇస్తావు?
ఇంక ఎంతవరకు వస్తే ఇడుస్తాం, ఎంత అన్నా వస్తే కూడా.
ఎంత అంటే ఒక ఐదు పది తక్కువ చేస్తావా?
చేస్తాం.
అన్న, మీ మొబైల్ నెంబర్ చెప్పండి.
మొబైల్ నెంబరా? ఎనిమిది సున్నా తొమ్మిది ఆరు
ఎనిమిది సున్నా తొమ్మిది ఆరు
ఆరు మూడు అది మూడు రెండు ఒకటి ఒకటి తొమ్మిది ఆరు.
మూడు రెండు ఒకటి ఒకటి తొమ్మిది ఆరు. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಈ ಕಮ್ಮ ಜಾತಿಯ ಹೋರಿಗಳಿದೆ, ಎರಡೆರಡು ಅಲ್ಲಿನ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಯಾರ್ಯಾರು ಯಾರ್ಯಾರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಮ್ಮ ಜಾತಿಯ ಒಂದು ಜಬರ್ದಸ್ತ್ ಹೋರಿಗಳಿದೆ ನೋಡಿ ಫ್ರೆಂಡ್ಸ್. ಎರಡು ಯಾರಿಗಾದ್ರು ಬೇಕಾದ್ರೆ ತೆಗೆದುಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಇದೆ ಹೋರಿಗಳು. ಈ ಕಡೆ ತಿರ್ಗೋಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ. ಲೋಕೇಶ್ ರೆಡ್ಡಿ.
ಲೋಕೇಶ್ ರೆಡ್ಡಿ. ಯಾವ ಅಣ್ಣ ಹೋರಿ?
Gurumitkal.
Gurumitkal ಇಲ್ಲೇ ಲೋಕಲ್?
ಲೋಕಲ್.
ಅಣ್ಣ, ಎಷ್ಟಲ್ಲ ಕೇವು?
ನಾಲ್ಕು ನಾಲ್ಕಲ್ಲ ಅಣ್ಣ.
ನಾಲ್ಕು ನಾಲ್ಕಲ್ಲ?
ಹಾ.
ನಾಲ್ಕು ನಾಲ್ಕಲ್ಲ?
ಹಾ, ನಾಲ್ಕು ನಾಲ್ಕಲ್ಲ.
ಅಣ್ಣ, ರೇಟ್ ಏನು ಹೇಳಿ?
ಒಂದು ಐವತ್ತಣ್ಣ.
ಒಂದು ಐವತ್ತು. ಲಾಸ್ಟ್ ಎಷ್ಟು ಬಿಡ್ತೀರಾ?
ಒಂದು ಮೂವತ್ತೈದು ಬಿಡ್ತೀವಣ್ಣ.
ಒಂದು ಮೂವತ್ತೈದು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six three two five two seven zero five six
nine six three two five two seven zero five six. ಸ್ವಲ್ಪ ಓಡಿಸ್ರ ಅಂದ್ರೆ ಮುಂದಕ್ಕೆ ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತಗೋಬಹುದು. ಇಲ್ಲೇ Gurumitkal ಒಂದು ಲೋಕಲ್ ಇಲ್ಲೇ ಇದೆ, ಲೋಕಲ್ ಸಂತೆ ಒಂದು ಊರಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳು.
ಚೆನ್ನಾಗವ ಚೆನ್ನಾಗವ.
ತೆಲುಗ?
ಕನ್ನಡ.
ಕನ್ನಡ ಮಾತಾಡ್ತೀರಾ? ನೋಡಿ ಫ್ರೆಂಡ್ಸ್, ಕಂಬೇರಿ ಜಾತಿ ಎರಡು ಹೋರಿಗಳಿದೆ, ಸುಂದರವಾದಂತ ಹೋರಿಗಳು. ಕಂಬೇರಿ ಜಾತಿ ಒಂದು ಎತ್ತುಗಳು ತುಂಬಾ ಬಂದಿದೆ ಈ ಒಂದು ಸಂತೆಗೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು?
ಜಲ್ಲಪ್ಪ.
ಜಲ್ಲಪ್ಪ. ಯಾವ ಅಣ್ಣ ಹೋರಿ ಇವು?
ಕಂದಕೂರು ರೀ.
ಕಂದಕೂರು. ಅಣ್ಣ, ಎಷ್ಟಲ್ಲ ಇವು?
ಅದ ಆಚಲ್ ಆರಲ್ಲಿ ಅದ, ಇದು ನಾಲ್ಕಲ್ಲಿಗೆ ಅದ.
ಅದು ಆರಲ್ಲ, ಇದು ನಾಲ್ಕಲ್ಲ ಅಣ್ಣ.
ಹಾ.
ಅಣ್ಣ, ಏನ್ ರೇಟ್ ಹೇಳಿರಿ?
ಒಂದ್ ಐವತ್ತು ಹೇಳಿವ್ರಿ.
ಒಂದ್ ಐವತ್ತು. ಏನ್ ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ಮೂವತ್ತು ಬಂದ್ರೆ ಬಿಡ್ತೀವ್ರಿ.
ಒಂದು ಮೂವತ್ತೈದು ಬಂದ್ರೆ ಬಿಡ್ತೀರಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number.
Friends, ಇವರ ಮೊಬೈಲ್ ನಂಬರ್ ಬಂದ್ಬಿಟ್ಟು eight one nine seven zero eight nine zero double seven. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಹೋರಿಗಳು. ಹೋರಿಗಳು ಮಾತ್ರ ನೋಡ್ಲಿಕ್ಕೆ ತುಂಬಾ ಸುಂದರವಾದಂತ ಒಂದು ಜೊತೆ ಇದೆ ನೋಡಿ ಫ್ರೆಂಡ್ಸ್. ಒಂದು ಎರಡು ಎತ್ತುಗಳಿದೆ, ಹೈಟ್ ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಎತ್ತುಗಳಂತ ಮೊದಲು ತೋರಿಸ್ತೀನಿ. ಹೈಟ್ ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ಕಂಬೇರಿ ಜಾತಿಯ ಒಂದು ಎತ್ತುಗಳಿದೆ. ಬನ್ನಿ ಫ್ರೆಂಡ್ಸ್, ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣವ್ರ ಹತ್ರ ಕೇಳಿ. ಅಣ್ಣ ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಮೊಹಮ್ಮದ್ ಗೌಸ್.
ಮೊಹಮ್ಮದ್ ಗೌಸ್.
ಹಾ,
ಅಣ್ಣ ಯಾವ ಅಣ್ಣ ಇವು?
ನೈಕಲ್ ರೀ.
ರೈಕಲ್.
ಹಾ, ನೈಕಲ್ ನೈಕಲ್ ಯಾದಗಿರಿ ಬಗಲಾಗ.
ನೈಕಲ್ ರೈಕಲ್? ರೈಕಲ್ ಎಲ್ಲಿ ಬರ್ತಾನೆ ಇದು? ಯಾದಗಿರಿ ಬಗಲ. ಅಣ್ಣ ಎಷ್ಟಲ್ಲ ಇವು?
ಇವು ಅಲ್ಲಿ ಮುಗ್ಸ್ಯಾವ್ರಿ.
ಅಲ್ಲ ಮುಗಿಸೋಣ.
ಹಾ, ಒಂದ್ ಅರವತ್ತು.
ಅಣ್ಣ ಏನ್ ರೇಟ್ ಹೇಳಿರಿ? ಒಂದು ಅರವತ್ತೈದು.
ಹಾ,
ಅಣ್ಣ ಎಷ್ಟು ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ಒಂದ್ ನಲವತ್ತಾದ್ರೆ ಬಿಡ್ತೀವಿ.
ಒಂದು ನಲವತ್ತಾರು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Six three six zero one nine six one eight seven.
Six three six zero one nine six one eight seven. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಣ್ಣವ್ರೆ ನೀವು ಕೇಳಿ ಇಂಥ ಎತ್ತುಗಳನ್ನ ಮಾತ್ರ ತೆಗೆದುಕೊಂಡು ಹೋಗ್ಬೋದು. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ರೈತರ್ರಿ.
ರೈತರು. ನೋಡಿ ಫ್ರೆಂಡ್ಸ್, ರೈತರು ಇದಾರೆ. ನಿಮ್ಗೇನಾದ್ರು ಬೇಕಾದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, thank you. ಈ ಜಾತಿಯ ಎರಡು ಬಲಿಷ್ಠವಾದಂಥ ಹೋರಿಗಳಿದೆ. ಹೈಟ್ನಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಹೋರಿಗಳು. ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳ್ಕೊಂಡು. ಮೊದಲು ಎತ್ತುಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಎತ್ತುಗಳು ನೋಡಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಶೇಖರ್.
ಶೇಖರ್.
ಹ್ಞೂ.
ಅಣ್ಣ ಯಾವ ಊರು ಅಣ್ಣ ಹೋರಿ?
ನಂದೆಪಲ್ಲಿ.
ನಂದಪಲ್ಲಿ.
ಹ್ಞೂ.
ಎಲ್ಲಿ ಬರ್ತಾನೆ ಇದು?
ಇಲ್ಲಿ ಕೊಂಕಲ್ ಬಗಲಾಗ.
ಬಂಕಲ್ ಬಗಲ ಬರ್ತಾನ.
ಹ್ಞೂ.
ಅಣ್ಣ ಎಷ್ಟಲ್ಲ ಅಣ್ಣ?
ಆರರಲ್ಲಿ ಅವ.
ಆರಲ್ಲ ಅಣ್ಣ.
ಹ್ಞೂ.
ಅಣ್ಣ ಏನ್ ರೇಟ್ ಹೇಳಿರಿ?
ಒಂದು ಲಕ್ಷ ಐವತ್ತೇಳು.
ಒಂದ್ ಲಕ್ಷ ಐವತ್ತು. ಲಾಸ್ಟ್ ಎಷ್ಟು ಬಿಡ್ತೀರ ಅಣ್ಣ?
ಲಾಸ್ಟ್ ಒಂದು ಇಪ್ಪತ್ತು ಬಂದ್ರೆ ಬಿಡ್ಬೇಕು.
ಒಂದ್ ಇಪ್ಪತ್ತು ಬಂದ್ರೆ ಬಿಡ್ತೀರಿ. ಅಣ್ಣ ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Mobile number
Nine one four eight nine six two three two zero. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾದ್ರೆ ತುಂಬಾ ಒಂದು ಹೈಟ್ನಲ್ಲಿ ಮತ್ತು ಕೆಲಸ ಹೆಂಗ್ ಮಾಡ್ತಾವ ನೀವು?
ಕೆಲಸ ಏನು ಗಳ ಹೊಡೆದ್ರು ಕೊಟ್ಬೇಕು. ಹ್ಞೂ.
ಹಾ, ನೀವು ವ್ಯಾಪಾರಿ ಯಾವಾಗ ರೈತರ?
ನಾವು ರೈತರು.
ರೈತರು ಇದ್ದೀರಾ?
ರೈತರು.
ಹಾ, ನಿಮ್ಮ ನಿಮ್ಮ ನೀವೇ ಬಳಸಿದ ಎತ್ತುಗಳು ಇವು?
ನಾವೇ ಬಳಸಿವಿ. ಇದು ಮನೆ ಹಾಕದ್ದು, ಇದು ಕಂತಿನಾಗ ತಂದದ್ದು.
ಹಾ, ಮನಿದು. ಹಾ, ಅದು ಮನಿದ ಮನೆಗೆ ಬಳಸಿರಿ, ಇದು ಸಂತೆಯಾಗಿ ತಂದಿರಿ.
ಅದು ಮನೆದದು. ಹಾಂ. ಇಲ್ಲ, ಕಂತಿನಾಗ ಬಿಲಪುರ ಬೆಲಿಗೆ ಕಂತಿನಾಗ ಹಿಡ್ದು.
ಹಾ ಅಣ್ಣ ಯಾಕೆ ಮಾರ್ಲತ್ತೀರ ಮತ್ತೀಗ?
ಸುಮ್ ಕೆಲ್ಸ ಇಲ್ಲ, ಮಾರಕತ್ತು ಅಷ್ಟು ನೀನು.
ಕೆಲಸನೂ ಇಲ್ಲ ಈಗ ಸದ್ಯ, ಎಲ್ಲ ಕೆಲಸ ಮುಗ್ದು.
ಹಾಂ, ಕೆಲಸ ಎಲ್ಲ ಹತ್ತಿ ಇಟ್ಕೊಂಡಿವಿ, ಇನ್ನ ಕೆಲಸ ಎದಕ್ಕೆ ಅಂತ.
ಅಣ್ಣ ಮತ್ತೆ ಈಗ ಮಾರ್ಲತ್ತಿರಲ್ಲ, ಮುಂದೆ ಇಂಥವು ಸಿಗ್ತಾವಂತ ನಿಮ್ಗೆ ಏನು ಯಾಕೆ?
ಓ ಸಿಗುತ್ತ ಆವ, ಇನ್ನ ಎರಡು ಮನ್ಯಾಗ ಅವ, ಊರುಗಳು ಮನೆಯವ್ರು ಇನ್ನೆರಡು ಅವ.
ಇನ್ನ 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 ಎರಡು ಮನೆ. ಹೌದೌದು ಹೌದು ಅಣ್ಣ, ಇನ್ನ ಎರಡು ಇದ್ದದಕ್ಕೆ ಇವು ಮಾರ್ಲತ್ತೀರಿ.
ಮಾರಕತ್ತು ಅಷ್ಟೇ.
ಒಳ್ಳೆ ರೀತಿಯಿಂದ ಪ್ರೀತಿಯಿಂದ ಬೆಳೆಸಿರಿ ಎತ್ತಿ ಬೆಳೆಸಿ ಈಗ ಸಂತೆ ಮಾರ್ಲತ್ತೀರಿ.
ಹಾಂ ಹಾಂ.
ಸರಿ ಅಣ್ಣ, thank you ಅಣ್ಣ.
Thank.
Friends, ಇಲ್ಲಿವರೆಗೆ Gurumitkal ಸಂತೆಯಲ್ಲಿ ನೀವು ಎಲ್ಲಾ ದನಗಳನ್ನು ನೋಡಿದ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. Until then, tata, bye bye, take care friends.